ಹಾ ಉಕ್ಕಿಗೆ ಮೇಲೆ ಒಬ್ಬೊಬ್ಬ ಹಬ್ಬ ಮಗ
ಹೌದು, ಸರಿ ಮಾತಾಡ್ತಿದ್ದೀಯಾ? ಒಳ್ಳೆ ಒಳ್ಳೆ ಮಾತುಗಾರನ ನೀನು. ಹೌದಾ? ಹೌದಾ? ಹಾಗಾದ್ರೆ ಈಗ
ಒಡ್ರೆ
ಒಟ್ರ ಯಾವ ಒಟ್ರು?
ಉಕ್ಕಿ ಮಾರೆ ಪರೀಕ್ಷೆ ಪರೀಕ್ಷೆ ಮಾಡ್ತಾರೆ ನೋಡು.
ಯಾವ್ದು? ವೈದ್ಯರು ವೈದ್ಯರು ವೈದ್ಯರು.
ಹಾ ಒಗ್ಗಿ ಒಗ್ಗಿ ಅಲ್ಲಿಗೆ ಹೋದೆ, ಹೊಯ್ಕೆ ಮಾಡಿದ್ರು, ಹೊಯ್ಕೆ ಹೊಯ್ಕೆ ಮಾಡಿದ್ರು.
ಹಾ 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 ಅಲ್ಲಿಗೆ ಹೋದ್ಯಾ? ಪರೀಕ್ಷೆ ಮಾಡಿದ್ಯಾ? ಯಾವುದು ಪರಿಚಯ ಮಾಡಿದ್ರ?
ಹೊಯ್ ನಿಂಗೆ ಭಾಷೆ ಬರಲಿಕ್ಕಿಲ್ಲ. ಬೊಕ್ಕ ಬಾಗಿಲ ಬೊಕ್ಕ ಬೊಕ್ಕ ಎದ್ದೆ ಬೊಕ್ಕ ಹುಷಾರಿಲ್ಲ.
ಯಾವ್ದು? ಬಾಗಿಲು ಬಕ ಬಕ ತಾನೆ. ಮಾತಾಡುವಂತ ನಿನ್ನ ಒಡೆಯ ಯಾರು?
ಒಡೆಯ ಇದು ಕಾತಿ ಬೀಜ, ಕಾತಿ ಬೀಜ
ಎಂತೂ ಕಾತಿ. ಮತ್ತೆ ಕಾತಿ ಬಂದು ಸುಗ್ಗಿ ಯಾವ ವಿದ್ಯೆ?
ಕಾತಿ
ಕಾತಿ ಬೀಜ ಯಾವುದು?
ಕಾತಿ ಬೀಜ.
ಓ, ಅದೆಲ್ಲ ಮಾರಾಯ ಕಾರ್ತವೀರ್ಯಾರ್ಜುನ.
ಹಾ ಮೈಕುಪತಿ ಪುರದ ಮೈಕುಪತಿ
ಯಾವುದು ಬೈಕ? ಸರಿ ಉಂಟ ಪರೀಕ್ಷೆ ಮಾಡು.
ಮೈಕುಪತಿ
ಮಹಿಷ್ಮತಿ.
ಪುರದ
ಓ ಮಾರಾಯ, ನೀನು ಸಿಕ್ಕಿದ್ ನನ್ಗೆ.
ಕೂಗಿಕೊಂಡು ನಾಯಿ ಮರಿ ಕೂಗಿ.
ಯಾರನ್ನ? ಅವನಿಗೆ ಬೇರೆ ಯಾವ ಮರಿಯೂ ಸಿಕ್ಕಲಿಲ್ವ ಮಾರಾಯ, ನಾಯಿ ಮರಿ ಬೇಕಾಯ್ತ? ಎಂತ ಎಂತ ಸ್ವಭಾವ, ನಾಯಿ ಮರಿ ಕುಡ್ಕೊಂಡು ಹೋಗುದೇನ? ನಾಯಿ ಮರಿ,
ಅಲ್ಲೇ ಮಾರೆ ನಾಯಿ ಮರಿ.
ನಾಯಿ ಮತ್ತೆ
ಹಾ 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 ನಾರಿ ಮಣಿ ಹೆಣ್ಣು ಮಕ್ಕಳು,
ಏ ಅಯ್ಯೋ ವರ್ಷ ಆಯ್ತು ಇವನಿಗೆ, ಇದನ್ನ ಕೂಡಲೇ ಬೇಗ ಎದ್ದ.
ಹೆಣ್ಣು ಮಕ್ಕಳ.
ಹಳೆಯ ಅನುಭವ.
ಏ ಅಲ್ಲ, ನಿನ್ನ ಅಭಿನಯದಲ್ಲಿ ಯಾರು ಗುರುತಿಸಿಕೊಂಡದ್ದು ಪುಣ್ಯಾತ್ಮ, ಹಾಗೆಲ್ಲ ಹೇಳಿ ಹೋಗ್ಬೇಡ.
ಎತ್ತೆತ್ತ ಎತ್ತೆತ್ತ ಕೂಗೆಲ್ಲ.
ಬಂದಲ್ಲಿಗೆ ಹೋಗ್ತಿತ್ತು.
ನಿಂಗಿ ನಿಂಗಿಯ ಹಾ, ನಿನ್ನ ಭಾವನೆಯಿಂದ ಅರ್ಥ ಆಯಿತು.
ಹಿಂಗೆ ಹಿಂಗೆ ಹಿಂಗೆ
ನಿಲ್ಲಿ ನಿಲ್ಲಿ.
ಹಾ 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 ಹಂಗೆ ಹಿಂಗೆ ಹಾ
ಓ, ನಿಲ್ಲಿ ಅಂತ ಹೇಳಿದ ನೀನ? ಏನ್ ನಿನಗೆ ಸರಿ ಮಾತಾಡ್ಲಿಕ್ಕೆ ಬರುದಿಲ್ಲ?
ಹ್ಞೂ ಹೋಗ ಬಗ್ತಾರೆ ಬಗ್ತಾರೆ.
ಯಾವುದು ಪಕ್ಕ?
ಈಗ ಬಗುವುದಿಲ್ಲ.
ಓ, ಈಗ ಬರುವುದಿಲ್ಲ.
ಆ ಮೊದಲು ಬಗ್ತಿತ್ತು.
ಓ, ಮೊದಲು ಸರಿ ಇದ್ದಿದ್ದ?
ಹಾ ಹಾ ಉಕ್ಕಿಗೆ ಮೇಲೆ ಒಬ್ಬೊಬ್ಬ ಹಬ್ಬ ಮಗ
ಹೌದು, ಸರಿ ಮಾತಾಡ್ತಿದ್ದೀಯಾ? ಒಳ್ಳೆ ಒಳ್ಳೆ ಮಾತುಗಾರನ ನೀನು. ಹೌದಾ? ಹೌದಾ? ಹಾಗಾದ್ರೆ ಈಗ ನಿನ್ನ ಮಾತು ನಿಂತಿದೆ ಅಂತ ಆದ್ರೆ ಏನ್ ತೊಂದರೆ ಆಯಿತು?
ಒಮ್ಮೆ ಉಕ್ಕು ಹೊತ್ತಿಗೆ ಉಕ್ಕು ಹೊತ್ತಿಗೆ
ಯಾವುದು ಒಕ್ಕಿ ಹೋಯ್ತ?
ಉಕ್ಕು ಹೊತ್ತಿಗೆ ಉಕ್ಕು
ಅದೇ ಉಕ್ಕುವುದಂದ್ರೆ ಹಾ, ಹುಟ್ಟುವಾಗ. ಹಾ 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 ಯಾವ್ದು
ಹಾ ಹಾ ಸಹಿ ಇದ್ದೆ ಸಹಿ ಇದ್ದೆ
ಅಲ್ಲಿದ್ದೀಯ?
ಸಹಿ ಇದ್ದೆ.
ಹಾ, ಸರಿ ಇದ್ದಿ.
ಹಾ ಉಕ್ಕಿದ ಮೇಲೆ ಹೀಗಾಯ್ತು.
ಹುಟ್ಟುವಾಗ ಸರಿ ಇದ್ದಿ. ಹುಟ್ಟಿದ ಮೇಲೆ ಹುಟ್ಟಿ ಮಾತಾಡುವಾಗ ಸರಿ ಮಾತಾಡ್ತಾ ಇದ್ದಿ.
ಉಕ್ಕಿದ
ಹಾಗೆ ಕೆಲವು ವರ್ಷ ಹೋದ್ಮೇಲೆ ಹೀಗಾಯ್ತು.
ಹೀಗಾಯ್ತು.
ಏನಾಯ್ತು?
ಹೇಗೆ ಒಗ್ಗು
ಯಾವುದು ಯಾವುದು
ನಾವು ಒಟ್ರು ಒಟ್ರು ಒಟ್ರು
ಯಾವುದು? ಒಟ್ರ? ಯಾವ ಒಟ್ರು?
ಉಕ್ಕಿ ಮಾರ್ರೆ, ಪರೀಕ್ಷೆ ಪರೀಕ್ಷೆ ಮಾಡ್ತಾರೆ ನೋಡು.
ಯಾವುದು? ಹಾ, ವೈದ್ಯರು ವೈದ್ಯರು ವೈದ್ಯರು.
ಹಾ, ವೈದ್ಯರು ವೈದ್ಯರು ಅಲ್ಲಿಗೆ ಹೋದೆ, ಪರೀಕ್ಷೆ ಮಾಡಿದ್ರು.
ಹಾ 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 ಅಲ್ಲಿಗೆ ಹೋದ್ಯಾ? ಪರೀಕ್ಷೆ ಮಾಡಿದ್ಯಾ?
ಪರೀಕ್ಷೆ ಪರೀಕ್ಷೆ ಮಾಡಿದ್ರು.
ಯಾವುದು ಪರಿಚಯ ಮಾಡಿದ್ರ?
ಪರೀಕ್ಷೆ ನಿಮಗೆ ಭಾಷೆ ಬರುತ್ತಿಲ್ಲ.
ಪರೀಕ್ಷೆ ಮಾಡಿದರು.
ಹಾ, ಮೂಗು ಪರೀಕ್ಷೆ ಮಾಡಿ, ಮೂಗು ಮೂಗು ಹಾ ಪರೀಕ್ಷೆ ಮಾಡಿ ವೈದ್ಯರು ಹೇಳಿದ್ರು, ನಿನ್ನ ಮೂಗೊಳಗೆ ದೂವಾಸ ಇದ್ದಾರೆ.
ಹಾ, ಹೌದು. ಹಾ, ಮೂಗು ಮೂಗು. ಹಾ ಹಾ ಏನ್ ಹೇಳಿದ್ರು? ಹೌದಾ?
ಹಾ,
ಏ ದೇವರೇ, ಆ ದುರ್ವಾಸನೆ ಮತ್ತೆ ಯಾವ ಸ್ಥಳವೂ ಸಿಕ್ಕಲಿಲ್ವಾ? ಅವ್ರು ಲೋಕ ಎಲ್ಲ ಸಂಚಾರ ಮಾಡೋರು ಸಾಮಾನ್ಯ ಅಲ್ಲ. ಒಬ್ಬಿಬ್ಬರಿಗೆ ಶಾಪ ಕೊಟ್ಟವರೆಲ್ಲರೂ ಮೂಗಿನ ತುದಿಯ ಮಸಿ ಹುಟ್ಟೋದು, ಮಸಿ ಕತ್ತರಿ ಮೂಗಿ ಕತ್ತರಿಸಿ ಅಂತ ಹೇಳುವವರು.
ಯಾ
ಅಂತ ದೂರ್ವಾಸನಿಗೆ ಮೂಗಿನೊಳಗೆ ಬಂದ್ರ
ಮತ್ತೆ ಹೋದ್ರ
ಯಾರಿನ ಪೊಯ್ಕ್ಯ
ಅಲ್ಲಿ ಕುಟುಂಬ
ಅದು ಮತ್ತೆ ದೂ ಅವು
ದೂರ್ವಾಸ ಮುನಿಗಳು
ದೂವಾಸ ಮಾರಾಯ.
ಎಂತ ಮಾರಾಯ?
ಅಂಶ ಅಂಶ ಅಂಶ
ಯಾವುದು?
ದುರ್ಮಾಂಸ.
ಓ ದುರ್ಮಾಂಸ ದುರ್ಮಾಂಸ. ಹಾ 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 ಮೂಗಿನೊಳಗೆ ಏನ್ ಹೇಳಿದ್ರು ವೈದ್ಯರು?
ತುಂಬ ಹಾ, ಅದಕ್ಕೆ ಮೂಗೆ ಕತ್ತರಿಸಿ ಬಿಸಾಕಬೇಕು.
ಕತ್ತರಿಸಿ ಬಿಸಾಡ್ಬೇಕಿತ್ತು.
ಹಾ,
ವಿಶಾಲ್
ಕತ್ತರಿಸು ಅಲ್ಲ, ನಿಂದೆ ನಿನ್ ದುರ್ಮಾಂಸ ಬಿಡೋದು ನಿಂಗೆ, ನಂಗಲ್ಲ.
ಮೂಗು ನಂದ, ನಿಂದಲ್ಲ. ಹಾ, ಮತ್ತೆ ನನ್ನ ಮೂಗು ನನ್ ಹಾ
ನೀನ್ ನೀನು ಬದುಕಬೇಕಾ ಬೇಡವಾ? ಹಾಗಾಗಿ ಕತ್ತರಿಸಿ ಹಾಕ್ಬೇಕಿತ್ತು.
ಸರಿ ಸರಿ.
ನೋಡು, ಇಡೀ ಮುಖದ ಅಹಂಕಾರಕ್ಕೆ ಒಂದು ಮೂಗು.
ಹಾ, ಅಹಂಕಾರಕ್ಕ ಅಹಂಕಾರ ಹೆಚ್ಚಾಯ್ತು ನಿನಗೆ. ಅಹಂಕಾರ ಅಲ್ಲ, ಅಲಂಕಾರ.
ಆ ಅಹಂಕಾರಕ್ಕೆ ಒಂದು.
ಮುಖದ ಅಲಂಕಾರಕ್ಕೆ ಮೂಗು ಒಂದೇ ಅಲ್ಲ, ಮತ್ತೆ ಅಂದ್ರೆ ಎರಡೆರಡು ಮೂರು ಮೂರು ಇರುವುದಿಲ್ಲ.
ಹಾ,
ನಮಗಾದ್ರೂ ಹತ್ತುಂಟು, ಆ ಪ್ರಶ್ನೆ ಬೇರೆ.
ಇದ್ದ ಒಂದು ಮೂಗನ್ನು ಯಾರಾದ್ರೂ ಕತ್ತರಿಸುವರ ಬುದ್ಧಿ?
ಕತ್ತರಿಸುವುದಿಲ್ಲ, ಕತ್ತರಿಸುವುದಿಲ್ಲ, ಹಾಗೆ ಉಳಿಸ್ಕೊಂಡಿದ್ದಿ.
ಅದಕ್ಕೆ ಇಲ್ಲಿ ಅಂತ ಸುಮ್ಮನೆ. ಹಾ ಹಾ, ಬೊಕ್ಕ
ಹೌದಾ? ಇರ್ಲಿ, ಒಳ್ಳೆಯದು. ಇಲ್ಲಿ ಇಲ್ಲಿ ಈಗ ನೀನು ಏನ್ ಮಾಡ್ತಾ ಇದ್ದಿ?
ನಾನು ಬಾಗಿಲ ಬೊಕ್ಕ, ಬಾಗಿಲ ಬೊಕ್ಕ ಬೊಕ್ಕ ಎದ್ದೆ ಬೊಕ್ಕ ಹುಷಾರಿಲ್ಲ.
ಯಾವ್ದ? ಬಾಗಿಲು ಬಕ ಬಕದಾನೆ.
ಏ ಮಾತಾಡೋ ಜಾಗ್ರತೆ, ಮತ್ತೆ ಹೋಗ್ಬೇಡ,
ಮತ್ತೆ ಬೇರೆ ಭಾಷೆ ಮಾತಾಡ್ತೀನಿ.
ಅಲ್ಲ
ಮತ್ತೆ ಹೋಗ್ಬೇಡ.
ಎಂತ ಭಾಷೆ ಬೇಕು ನಿಂಗೆ? ಎಂತ ಬಕ? ಏನ್ ಬಕ?
ಬೊಕ್ಕ
ಇಚ್ಚಿನ ಬಕ.
ಎಂತ ಬಾಗಿಲ ಬೊಕ್ಕ
ಏಯ್, ಬಾಗಿಲ ಬಕ.
ಇಪ್ಪ ಮುಚ್ಚಿನ ಗೊತ್ತಾಗುತ್ತಿಲ್ಲ.
ಓಹೋ, ಬಾಗಿಲ ಭಟ್ಟ, ಬಾಗಿಲ ಭಟ್ಟ.
ಬೊಕ್ಕ ಹಾ ಹಾ, ಆಕೀಕೆ ಮಾಡುದು, ಆಕೀಕೆ ಮಾಡುವುದು.
ಓ ಬಾಗಿಲ ಭಟ್ಟ, ಏನ್ ಕೆಲಸ? ಯಾವುದು? ಆಚೆ ಈಚೆ ಎಲ್ಲಿ ಕೊಡುದ?
ಹಾ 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 ಹಾ, ಹಂಗೆ ಹಚ್ಚಿದ್ದಲ್ಲ.
ಚಾಡಿ ಹೇಳುದ? ಮತ್ತೆ ಸಂದೇಶ.
ಸಂದೇಶ ಜನನೆ ಕೇಳಲು ನಿಮ್ಮೊಳಗೆ, ಸಂದೇಶ ಜನನೆ ಕೇಳಲು ನಿಮ್ಮೊಳಗೆ ಬಲ್ಲಿವುದು ದೊರಕ ಈ ಕಡಲಿ ಬಲ್ಲಿ ಬಾರ್ಬಾನೊಡಗೈದು ಬರಬೇಡಿ ಎರಡು ದೂತವಲವಿರದೆ.
ಸಂದೇಶಚರ ನಾವು ಹೇಳಿದ ವಿಷಯ ಯಾವುದು?
ಹಾ, ಸಂಗೀತ ಸಂಗೀತದ
ಸಂಗೀತಗಾರನ
ಸಂಗೀತಕಾರ
ಸಂದೇಶಚರ.
ಸಕ್ಕರ.
ಹೌದಾ? ನಿನಗೆ ಸರಿ ಮಾತಾಡ್ಲಿಕ್ಕೆ ಬರುವುದಿಲ್ಲ ಮಾರಾಯ.
ಹಾ,
ನೀನು ಈ ಉದ್ಯೋಗ ಯಾಕೆ ಮಾಡುವುದು? ಬೇರೆ ಉದ್ಯೋಗ ಮಾಡುವುದಲ್ಲ.
ಅಯ್ಯೋ ನಮ್ಮ ಪೈ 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 ಮಾಯ
ಯಾವುದು? ಪಯ್ಯ. ಯಾವ ಪೈ? ಪೈ ಪೈ
ನಮ್ದು.
ಪರಂಪರೆ ಅಂತ ಹೇಳ್ತಾ ಇದ್ದಾರೆ ಬಹುತೇಕ ಪರಂಪರೆಯ
ಯಾವುದು?
ಓ, ಇವನ ಮನೆಯಲ್ಲಿ ಎಷ್ಟು ಅಂತ ನನ್ನಂತವರು ಇದ್ದಾರೆ.
ಪರಂಪರೆ.
ಹಾ ಹಾ
ಓ ಪರಂಪರೆ. ಪರಂಪರೆ ಅಂದಿನಿಂದ ಹಿರಿಯವರೆಲ್ಲ ಮಾಡಿದ್ದು ಇದನ್ನೇ.
ಹಾ ನಮ್ಮ ಹಾ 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 ಅಜ್ಜ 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 ಅಪ್ಪ, ನಾನು ನಾನು ಅಣ್ಣ
ದ್ವಾರಪಾಲಕರಾಗಿ ಇದ್ದವರು, ಸಂದೇಶಿತರಾಗಿದ್ದವರು. ನಿನ್ನ ಅಜ್ಜ, ನಿನ್ನ ಬಿಜ್ಜ, ಬಿಜ್ಜನ ಅಜ್ಜ, ಅವನ ಅಜ್ಜ, ಅವನ ಮಗ, ಹಾಗೆ ಎಲ್ಲ ಎಲ್ಲ ಇದೆ. ಹಾ ಸರಿ. ಹಾ
ನಿಮ್ಮ ಮಗ
ಅಣ್ಣ ಮಗ, ಆ ಮಗನ
ಹಾ.
ಮೊಮ್ಮಗ
ಮಗ.
ಒಂದು ವೇಳೆ ನಿನಗೊಬ್ಬ ಮಗ ಹುಟ್ಟಿದ ಅವನು ಅದನ್ನೇ ಮಾಡುವುದು. ಪರಂಪರೆ ಬಿಡ್ಲಿಕ್ಕೆ ಆಗುದಿಲ್ಲಲ್ಲ.
ಪರಂಪರೆ. ಹಾ ಹಾ,
ಆಯ್ತು, ಈಗ ಹೋಗಿ ಹೇಳಬೇಕಲ್ಲ.
ಅಲ್ಲ, ನೀವು ಯಾವ ಅಂತ ಗೊತ್ತಾಗ್ತದೆ.
ಏಕ್ರಾಚಾರವೇ ನನ್ನ ನೋಡಿದ್ರೆ ಗೊತ್ತಾಗ್ಲಿಲ್ವೇನ?
ಹಾ, ಪುಣ್ಯಾತ್ಮ, ವಿಶೇಷ ವಿಚಿತ್ರ
ವಿಶೇಷ ಆಕರ್ಷಣೆ, ವಿಚಿತ್ರ, ವಿಸ್ಮಯ ಹೀಗೂ ಉಂಟೆ.
ವಿಚಿತ್ರ ವಿಸ್ಮಯಕಾರಿ ಹುಂತೆ ಹೇಗೂ ಹುಂತೆ.
ಆ ನೋಡಿಲ್ಲೇ ಉಂಟಲ್ಲ ಇಲ್ಲಿ.
ಅಯ್ಯೋ, ಎಲ್ಲ ತಲೆ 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 ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಹ್ಮ್, ಲೆಕ್ಕ ಮಾಡು, ಲೆಕ್ಕ ಮಾಡು. ಹಾ ಒಂಬತ್ತು ಹತ್ತು ತಲೆ ದಶಕಂಠ.
ಓ, ಹತ್ತು ತಲೆ.
ಆ ರಾವಣೇಶ್ವರ.
ಪುಣ್ಯಾತ್ಮ, ಹತ್ತು ತಲೆಯಲ್ಲಿ ಹತ್ತು ಬಾಯಿ ಉಂಟು, ಬಾಯಲ್ಲಿ ಹಲ್ಲೂ ಗಟ್ಟಿ ಉಂಟು.
ಮತ್ತೆ ಬಾಯಿ ಉಂಟು. ಹೌದು.
ಅಲ್ಲ, ನಿನಗೆ ಮಧ್ಯಾಹ್ನದವರೆಗೆ ಹಲ್ಲು ತಿಕ್ಕಲಿಕ್ಕೆ ಸಮಯ ಆಯಿತು, ಮತ್ತೆ ನೀನು ಉಳಿದ ಕೆಲಸ ಎಷ್ಟೊತ್ತಿಗೆ ಮಾಡುವುದ?
ಹಾ, ಎಲ್ಲದಕ್ಕೂ ವ್ಯವಸ್ಥೆ ಉಂಟು. ಈಗ ನಿನಗೆ ಎಷ್ಟು ಬಾಯಿ ಉಂಟು, ಕೈ ಎಷ್ಟುಂಟು?
ಒಂದೇ ಎರಡು
ಬೆಳಗ್ಗೆ ಹಲ್ತಿಕ್ಕುದು ಎಷ್ಟು ಕೈಯಲ್ಲಿ?
ಒಂದೇ ಕೈಯಲ್ಲಿ.
ಎಡದ ಕೈಯಲ್ಲ, ಅದೇ ಕೈಯಲ್ಲಿ ತಿಕ್ಕುದಲ್ಲ.
ಇಲ್ಲಿ ಹಾ
ಈಗ ನನ್ನನ್ನು ನೋಡು, ತಲೆ ಹತ್ತು, ಮುಖ ಹತ್ತು, ಬಾಯಿ ಹತ್ತು, ಹೌದಾ?
ಓ,
ಕೈ ಎಷ್ಟು? ಎಷ್ಟ?
ನಾ ಇರುವಾಗ ಮೇಲೆ ನೋಡ್ತಾ ಇದ್ದೆ, ಈಗ ಕೆಳಗೆ ನೋಡ್ತಾ ಇದ್ದೇನೆ.
ಕೆಳಗೆ ನೋಡು, ತಲೆಗೆ ಸರಿಯಾಗಿ ಕೈ ಉಂಟು.
ಎಂತ ಉಂಟು ಕೆಳಗೆ?
ಒಂದೊಂದು ಬಾಯಿಗೆ ಒಂದೊಂದು ಕೈ ಬೆಳಿಗ್ಗೆ ತಿಕ್ಕುವುದು. ಹಾಗಾಗಿ ನೀನು ಒಂದು ಬಾಯಿ ತಿಕ್ಕಿದಷ್ಟು ಹೊತ್ತಿಗೆ ನಮ್ಮ ಹತ್ತು ಬಾಯಿ ತಿಕ್ಕಿ ಆಗ್ತದೆ.
ಇಪ್ಪತ್ತು ಕೊಯ್ಯಿ ಉಂಟು ಒಬ್ಬ.
ಆ ಬೇರೆ ಎಲ್ಲ ಕೆಲಸವೂ ಹಾಗೆ, ಎಲ್ಲ ಕೆಲಸವೂ ಹಾಗೆ.
ಹ್ಮ್, ಹೌದಲ್ಲ?
ಆ ಹೌದರ ರಾವಣೇಶ್ವರ ಲಂಕಾಧೀಶ.
ಹಾ ಹಾ ಹಾ, ಎಲ್ಲ ಕೆಲಸ ಆ ಕೆಲಸವನ್ನು ರಾವಣೇಶ್ವರ. ಹಾ, ಇಲ್ಲಿ ನೀ ಯಾಕೆ ಬಂದಿ?
ನೋಡಿ, ಇವರು ಯಾರು?
ಹೌದು.
ನನ್ನ ಮಂತ್ರಿಗಳು.
ಓ, ಮಂಕಿ
ಹ್ಮ್
ಮಂಕಿಯ ನಿಮ್ಮ ಅಪ್ಪನ ಮಂಕಿ ಹೋಗ್ತಿದ್ದ ಮನೆ
ಮಂಕಿ ಮಂಕಿ
ಮಂತ್ರಿ.
ಮಂಕಿ.
ಮಂತ್ರಿಗಳು, ಮಂತ್ರಿ ಶೇಖರ.
ಹಾ, ಮಂಕಿ ಆ ಮಂತ್ರಿ ಸೂಕರ.
ಆ ಶೂಕರ ನೀನು ಮಂತ್ರಿ ಶೇಖರ.
ಆ, ನೀವು ಎಂತ?
ಅವರ ಹೆಸರು ಗೊತ್ತುಂಟ?
ಆ ಪಾತ್ರ
ಪ್ರಹಸ್ತ. ಪದಾರ್ಥ ಅಲ್ಲ, ಹುಳಿ.
ಪದ.
ಪ್ರಹಸ್ತ.
ಆ ಪಾತ್ರ.
ಆ, ಒಟ್ಟಿಗೆ ಬಂದಿದ್ದೇವೆ.
ಹಾ, ಏನು?
ನಿನ್ನ ಅರಸರನ್ನು ಕಾಣಬೇಕು. ಹೋಗಿ ನಿನ್ನ ಒಡೆಯನಿಗೆ ಹೇಳು.
ಯಾದುದಾನಂದ್ರ ಕೇಳಿಲ್ಲೆಂಬ ನಗರದಲ್ಲಿ, ಯಾದುದಾನಂದ್ರ ಕೇಳಿಲ್ಲೆಂಬ ನಗರದಲ್ಲಿ, ಇಲ್ಲೆಂಬ ನಗರದಲ್ಲಿ ಭೂತಳೇಶ್ವರನು ನಾರಿಯರ, ಭೂತಳೇಶ್ವರನು ನಾರಿಯರ, ನಾರಿಯರ, ಭೂತಳೇಶ್ವರನು ನಾರಿಯರ.
ಹೋಗಿ.
ಆ
ಲೋಕ ಸಾವನ ಕೈದಿಯರು ಬರುವ ನರಗಳಿಗೆ, ಲೋಕ ಸಾವನ ಕೈದಿಯರು ಬರುವ ನರಗಳಿಗೆ, ನೀ ತಡೆ, ನೀ ತಡೆ, ನೀ ಕಗೆ ಕಗೆ, ನೀ ತಡೆ ಜನಲೆನ್ನ ಸುರ.
ಅದೇ.
ಇಲ್ಲ.
ಓಯ್, ಮಾತು ದಾನ.
ಏನು? ಹೋಗಿ ನಿನ್ನ ಒಡೆಯನಿಗೆ ಹೇಳು.
ಒದೆಯ ಇಲ್ಲಲ್ಲ, ಒದೆಯ
ಒದಿ ಒಡಿಬೇಡ. ಒಡಿ ಒಡಿ ಒಡಿಯ ಮಾರಾಯ, ನೀನಾದ್ರೂ
ಒದೆ
ಏ ಏ ಅಭಿನಯ ಅದು ಮಾಡಿ ತೋರಿಸುವಾರೆ.
ನಿನ್ನನ್ನು ಒಡಿಬೇಡಲ್ಲ.
ಯಾವ ಒದೆಯ?
ಹೌದಾ? ಯಾವ ಒಡೆ?
ಇದ
ಯಾವುದ್ರ ಒಡೆ?
ಅದು ಯಾವ ಇದು ಕಡ್ಲೆ ಇದ್ದ
ಅದೇ ಹೇಳಿದ್ದು ನಾನು, ಯಾವ ಒಡೆ ಕೇಳಿದ್ದು?
ಕಡ್ಲೆ ಒದೆ ಅಲ್ಲ, ಅದು ನಮ್ಮ ನಾಯಿ ಕೂಡ ತಿನ್ನುವುದಿಲ್ಲ ಮಾರಾಯ.
ಹ.
ಮೊನ್ನೆ ಒಂದು ಒದೆ ತಕೊಂಡು ಹೋಗಿ ನಾಯಿಗೆ ಹಾಕಿ ನಾಯಿಗೆ ಹಾಕಿ ಮೂರು ದಿವಸ ಮುಟ್ಟುವುದೇ ಇಲ್ಲ.
ಕಡೆಗೆ ಎಂತಾಯ್ತು? ಹ.
ಅದೇ ದಿವಸ ಹೊಟ್ಟೆ ನೋವು ಶುರು ಆಯ್ತು ಅದಕ್ಕೆ.
ಹೌದಾ?
ಹಾ, ಮತ್ತೆ ನಾನು ಈಗ ಒದೆ ತೋರಿಸ ಕೂಡಲೇ ನಾಯಿ ಓಡುದು.
ನಾನು ಹೇಳಿದ್ದು ಅದೇ. ಅದೇ ಹೇಳಿದ್ದು, ನಿನ್ನದ್ದು ಯಾವ ಒಡೆ ಕೇಳಿದ್ದು?
ಒದೆ ಒದೆ
ಒದೆ ಒದೆಯುವುದಾ?
ಅಲ್ಲ,
ತಿರುಗಿ ನಿಲ್ಲು, ತಿರುಗಿ ನಿಲ್ಲು, ಒದಿತೇನೆ.
ಎಲ್ಲ ನಿಂಗೆ ಭಾಷೆ ಬರುವುದಿಲ್ಲ.
ಹ.
ಅರಸ ಹೀಗೆ ಮಾಡ್ತಾ ಇದ್ದಾರೆ ಅಂದ್ರೆ ಅಧಿಕಾರಿ ಒಡೆಯ ಅಂತ ಮಾಡ್ತಾರೆ.
ನಾನು ಇವನ ಹತ್ರ ಭಾಷೆ ಕಲೀಲು ಆಯ್ತಲ್ಲ ಮಾರ್ರೆ.
ಒಡೆಯ.
ಒಡೆಯ, ಒಡೆಯ, ನೀವು ಒದೆ ಒದೆ ಅಂದಾಗ ಆಯ್ತು.
ಹಾ ಹಾ ಒದೆ.
ಒಡೆಯ ಯಾರು?
ಹಾ, ಒದೆಯ ಇದು ಕಾತಿ ಬೀಜ, ಕಾತಿ ಬೀಜ ಮಾಡ
ನಿನ್ನ ಒಡೆಯ ಯಾರು? ಎಂತೂ ಕಾತಿ. ಮತ್ತೆ ಕಾತಿ ಮತ್ತೆ ಸುಗ್ಗಿ ಯಾವ ವಿಷಯ?
ಕಾತಿ
ಕಾತಿ ಬೀಜ ಯಾವುದು?
ಕಾತಿ ಬೀಜ.
ಓ, ಅದೆಲ್ಲ ಮಾರಾಯ, ಕಾರ್ತವೀರ್ಯ ಅರ್ಜುನ.
ಹಾ, ಮೈಕಪತಿ ಪುರದ ಮೈಕಪತಿ
ಯಾವುದು ಬೈಕ? ಸರಿ ಉಂಟ ಪರೀಕ್ಷೆ ಮಾಡು.
ಮೈಕಪತಿ
ಮಹಿಷ್ಮತಿ.
ಪುರದ
ಓ ಮಾರಾಯ, ನೀನು ಸಿಕ್ಕಿದ್ ನನ್ಗೆ. ಮಹಿಷ್ಮತಿ ದೊರೆ ಕಾರ್ತವೀರ್ಯ ಎಲ್ಲಿ ಹೋದ?
ಆ ಪುರದ ತೊದೆ ಅವರು ಇಲ್ಲಲ್ಲ, ಹೋದ್ರು.
ಆ, ಏ ದೇವ್ರೇ, ನಾವು ಅವರನ್ನು ಕಾಣಬೇಕಂತ ಬಂದ್ರೆ ನಾವು ಹೋಗಿ ಆಯ್ತಾ? ಯಾವಾಗ ಹೋದ, ಏನಾಗಿ ಹೋದ, ಯಾವ ವಾರ ಸತ್ತ, ಎಷ್ಟೊತ್ತಿ ಸತ್ತ, ಯಾವ ಕಾಯಿಲೆ ಸತ್ತ, ಯಾರಿಂದ ಸತ್ತ, ಏ
ಎಷ್ಟು ದಿವಸ ಆಯ್ತು? ಎಷ್ಟು ದಿವಸ ಆಯ್ತಾ?
ನೀ ಅಂತ ಬೊಜ್ಜದ ಊಟಕ್ಕೆ ಬಂದದ್ದ?
ಅದೆಲ್ಲ ಹೋದ ಅಂತೀಯಲ್ಲ, ಹೇಗೆ ಹೋದ, ಏನಾಯ್ತು, ಏನಾಗಿ ಹೋದ, ಎಲ್ಲಿ ಹೋದ?
ನೀ ಎಂತ ಅಪಶಕುನ ಮಾತಾಡ್ತಿ ಮಾರ್ರೆ? ಎಲ್ಲಿ ಹೋದ? ಸತ್ತು ಹೋದ್ದಲ್ಲ, ಈ ಊರು ಬಿಟ್ಟು ಹೋದ.
ಹ ಓ, ಈಗ ಅರಮನೆಯಲ್ಲಿ ಇಲ್ಲ, ಎಲ್ಲಿಗೆ ಹೋದ ಗೊತ್ತಿಲ್ಲ ಗೊತ್ತಿಲ್ಲ.
ಹ ಇದೇ ಗೊತ್ತಾ? ನಾಯಿ ಮರಿ ಕೂಗಿಕೊಂಡು, ನಾಯಿ ಮರಿ ಕೂಗಿ
ಯಾರನ್ನ? ಅವನಿಗೆ ಬೇರೆ ಯಾವ ಮರಿಯೂ ಸಿಕ್ಕಲಿಲ್ಲ ಮರೆ, ನಾಯಿ ಮರಿ ಬೇಕಾಯ್ತಾ? ಎಂತ ಎಂತ ನಾವು ಸ್ವಭಾವ, ನಾಯಿ ಮರಿ ಕುಡ್ಕೊಂಡು ಹೋಗುದೇನ? ನಾಯಿ ಮರಿಯ ನಾಯಿ ಮತ್ತೆ
ಅಲ್ಲೇ ಮಾರೆ, ನಾಯಿ ಮರಿ.
ಹಾ ಹಾ ಹಾ, ನಾರಿ ಮಣಿ, ಹೆಣ್ಣು ಮಕ್ಕಳು,
ಏ ಅಯ್ಯೋ, ವರ್ಷ ಆಯ್ತು ಇವನಿಗೆ.
ಹೆಣ್ಣು ಮಕ್ಕಳ.
ಇದೆಲ್ಲ ಕೂಡಲೇ ಬೇಗ ಎದ್ದ.
ಹಳೆಯ ಅನುಭವ, ಎತ್ತೆತ್ತ ಎತ್ತೆತ್ತ ಮೂಗೆಲ್ಲ ಕುಡ್ಕೊಂಡು.
ಏ ಅಲ್ಲ, ನಿನ್ನ ಅಭಿನಯದಲ್ಲಿ ನಾನು ಗುರುತಿಸಿಕೊಂಡದ್ದು ಪುಣ್ಯಾತ್ಮ, ಹಾಗೆಲ್ಲ ಹೇಳಿ ಹೋಗ್ಬೇಡ.
ಬಂದಲ್ಲಿಗೆ ಹೋಗ್ತಿತ್ತು.
ಏ ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ.
ನಾರಿ ಮಣಿ
ಹಾ, ನಿಂಗೆ ಗೊತ್ತಲ್ಲ.
ಮರಗುಡ್ಡಿ
ಬೇಡ ಬೇಡ, ಏ
ಬೇಡ. ಈ ಅಭಿನಯ ಯಾವಾಗಲೂ ಹೆಣ್ಣನ್ನೇ ತೋರಿಸುತ್ತಾರೆ. ಹೀಗಂದ್ರೆ ಏ ಹೀಗಂದ್ರೆ ಗಂಡು, ಹೀಗಂದ್ರೆ
ಒಂದು ಹಾ ಒಂದು ಹೇಗೊಂದು ಹೆಣ್ಣೆ.
ಏ ಅದೇ ಅದೇ.
ಅದೇ ಅವ್ರನ್ನು ಕೂದಿಕೊಂಡು, ಹಾ ಅವ್ರನ್ನು ಕೂದಿ ಕೂದಿಕೊಂಡು ನನ್ ಮಗ ಇದ್ದಲ್ಲ ತೀರಿ, ನನ್ ಮಗ ತೀರಿ.
ಹಾಗಾಗಿ ಅವನ ಪಕ್ಕನೆ ಗೊತ್ತಾಯ್ತು. ಸರಿ, ಏನಾಯ್ತು? ಎಲ್ಲಿ ಎಲ್ಲಿ ಹೋದ? ಹಾ, ನಿನ್ನ ಮಗ ಯಾರು ಮಾರಾಯವ? ನಿನ್ ಮಗ ತೀರಿ ಹೋದ್ನ?
ಓ, ಇವನು ಯಾರು ಒದ್ದಾದ?
ಯಾರ?
ನಮ್ಮಗ ತೀರ.
ಓ, ನರ್ಮದಾ ತೀರ. ಹಾ ಹಾ,
ಹಾ ಹಾ, ಅಲ್ಲಿ ಜಲಕ್ರೀಡೆಗೆ ಹೋಗ್ತಾರೆ.
ಜಲಕ್ರೀಡೆಯ?
ಈಗ ಏನ್ ಮಾಡ್ತಾ ಇದ್ದಾರೆ ಗೊತ್ತಾ?
ಹಾ, ಈಗ ಏನ್ ಮಾಡ್ತಾರೆ? ಜಲಕ್ರೀಡೆ ಆಯ್ತಾ?
ಆ ಹುಡುಗಿಯರನ್ನೆಲ್ಲ ಸೇರಿಸಿಕೊಂಡು
ಹಾ, ಹುಡುಗಿಯರ ಹೌದಾ? ಏನ್ ಮಾಡ್ತಾ ಇದ್ದಾರೆ ಈಗ?
ಇವ ಇವ ದೊಡ್ಡ ಕುತ್ತ ಇವ. ಅವ ಇವನಿಗೆ
ಹುಡುಗಿಯರು ಕೂಡ್ಕೊಂಡು ಏನ್ ಮಾಡ್ತಾ ಇದ್ದ ಈಗ?
ಅವ ಈಗ
ಏನ್ ಮಾಡ್ತಾ ಇತ್ತು?
ನೀಲ ಗಗನದೊಳು
ಏ ಏ ಶ್ರುತಿ ಸೇರ್ಸ, ಶ್ರುತಿ ಶ್ರುತಿ ಸೇರ್ಸ.
ಅದು ಸೇರ್ತದೆ ಮಾರ್ರೆ, ಹಿಂಬದಿ ಉಂಟಲ್ಲ. ನೀಲ ಗಗನದೊಳು ಮೇಘಗಳ ಮೇಘಗಳ ಕಂಡಾಗಲೇ ನವಿಲು ಕುಣಿಯು ನವಿಲು ಕುಣಿಯು ನವಿಲು ಕುಣಿಯು.
ಹ ಹ ಹ ಹ
ಓ ಸಖಿ ನೋಡೆ, ಸಖಿ ನೋಡೆ.
ಸಖಿ.
ನಿನಗೆ ನಾನು ನಿನಗೆ ನಾನು ಸುಖಿಯ, ನಿನ್ನ ಸುಖಿ.
ಅಲ್ಲಿ ಅಲ್ಲಿ ಇಲ್ಲಿ ಬೇರೆ ಸಖಿ ಇಲ್ಲಲ್ಲ.
ಏಯ್, ಹಾಗಾದ್ರೆ ಈಗ ವನವಿಹಾರ ಮಾಡ್ತಾ ಇದ್ದಾನೆ.
ಹೌದೌದು.
ನಮ್ಗೆ ಅವನು ನೋಡ್ಬೇಕು.
ಅವನು ಈಗ ಬರುವುದಿಲ್ಲ.
ನನ್ನಮ್ಮ ನೋಡ್ಬೇಕು.
ಅವನು ಸೊಪ್ಪು
ಮಾತಾಡಿ ಹೆಚ್ಚಾಯ್ತು, ಸಮಯ ಆಯ್ತು ಈಗ.
ಸೊಪ್ಪು ಹೊತ್ಕೊಂಡು ಬರ್ತಾರೆ.
ಯಾವುದು?
ಸೊಪ್ಪು
ಏ ಮಾರಾಯ, ನಿಮ್ಮ ಅರಮನೆಯಲ್ಲಿ ಕೊಟ್ಟಿಗೆ ಸೊಪ್ಪಾಕುದು ಬೇರೆ ಜನ ಇಲ್ವಾ? ಅವರೇ ಸೊಪ್ಪಾಕುದ?
ಇದೆ. ಸೊಪ್ಪು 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 ಹಾ, ಉಂಟು ಉಂಟು ಉಂಟು.
ಯಾವ್ದು?
ಹೊತ್ತು ಹೊತ್ತು ಸೊಪ್ಪು ಹೊತ್ತು.
ಎಂತ? ಎಲ್ಲ ಮುಗಿದ ನಂತರ
ಅಲ್ಲ ಪುಣ್ಯಾತ್ಮ, ಸ್ವಲ್ಪ ಹೊತ್ತು.
ಸ್ವಲ್ಪ ಹೊತ್ತಿನಲ್ಲಿ ಬರ್ತಾರೆ.
ಅಲ್ಲಿ ಈಗ ಬೇಕಿದ್ರೆ ಹೋಗ ಅಲ್ಲಿಗೆ.
ನಮ್ಗೆ ಈಗಲೇ ಬೇಕು. ಏಯ್!
ಏ
ನಿನ್ನಲ್ಲಿ ಕೇಳಬೇಕಾದ ಅವಶ್ಯಕತೆ ಇಲ್ಲ.
ಏ, ಹೋಗ ಹೋಗ ಹೋಗ.
ನಾನು ನೀ.